ಒಂದು ಆಡಳಿತ ವ್ಯವಸ್ಥೆ ಕುಸಿದಾಗ ಈ ರೀತಿ ಮಾತುಗಳು ಬರ್ತಕ್ಕಂಥದ್ದು ಸಹಜ. ಸಿದ್ದರಾಮಯ್ಯನವರು ಯಾತಕ್ಕೋಸ್ಕರವಾಗಿ ಈ ರೀತಿ ನಡ್ಕೊಳ್ತಾ ಇದ್ದಾರೋ ನಂಗೆ ಗೊತ್ತಿಲ್ಲ. ಅವರ ಅವರ ಪಕ್ಷದಲ್ಲೇ ಸಾಕಷ್ಟು ಹೊಗೆ ಆಡಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಬೆಂಕಿನೇ ಹತ್ಕೊಂಡಿದೆ. ಅದನ್ನು ಯಾವ ರೀತಿ ಏನು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ತಿಳಿಸೋಣ. ಒಂದು ಸತ್ಯ, ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ದೇಶಕ್ಕೆ, ಈ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಡೋದ್ರ ಮುಖೇನ ತುಮಕೂರು ಜಿಲ್ಲೆಯನ್ನು ಕೂಡ ಸಮಗ್ರ ಅಭಿವೃದ್ಧಿಯತ್ತ ಕೊಂಡೊಯ್ತಕ್ಕಂಥ ಕೆಲಸವನ್ನು ನಾವು ಮಾಡೋಣ. ಬಾಕಿಯೂ ಆಯಾ ಕಾಲಕ್ಕೆ ತಕ್ಕಂತೆ ಏನೇನಾಗಬೇಕು, ಎತ್ತೆತ್ತಾಗಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಪಾಪದ ಕೂಡ ಜಾಸ್ತಿ ಆದಾಗ ಯಾವ ರೀತಿ ಬ್ಲಾಸ್ಟ್ ಆಯ್ತದೆ ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ಸಾಮಾನ್ಯರ ನೋವು ಎಲ್ಲ ಒಂದು ಕಡೆ ಜನರ ಮೇಲೆ ತಟ್ಟಿದಾಗ ಅದರ ದುಷ್ಪರಿಣಾಮವೂ ಕೂಡ ಆಗ್ತದೆ ಅನ್ನೋದಕ್ಕೆ ಇಂಥ ಅನೇಕ ಸುದ್ದಿಗಳು ಇವತ್ತು ಬರ್ತಾ ಇದೆ. ಈ ಸುದ್ದಿಗಳು ಸಮರ್ಪಕವಾಗಿ ಇರೋದಕ್ಕಿಂತ ಹೆಚ್ಚಾಗಿ ಲೋಕಾರೂಢಿಯಲ್ಲಿ ಇಂಥೆಲ್ಲ ಸಮಸ್ಯೆಗಳಿದ್ದರೂ ಕೂಡ ಸರ್ಕಾರ ಯಾವುದೇ ಕಾರಣಕ್ಕೂ ಕೂಡ ಒಂದು ಸಣ್ಣ ಹೆಜ್ಜೆಯನ್ನು ಕೂಡ ಹಿಡಿದಿರ ಎಲ್ಲ ಒಂದು ಕಡೆ ಬೇರೆ ಬೇರೆ ಡೈವರ್ಟ್ಗಳು ಮಾಡಿಕೊಂಡು ಇಶ್ಯೂಸ್ನ ಭಯ ಭಯ ಭಾಷೆ ಇದು ಮಾಡ್ತಕ್ಕಂಥ ಬಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಿಂದನೇ ಇವಂಥ ತೊಂದರೆಗಳನ್ನು ನಾವು ನೋಡ್ತಾ ಇದ್ದೀವಿ.
ಸರ್, ಮಾಧುಸ್ವಾಮಿ ಅವರು ಪಕ್ಷದಲ್ಲಿ ಕಾಣಿಸ್ಕೊಂತ ಇರಲಿಲ್ಲ. ನಿನ್ನೆ ಸಿದ್ದರಾಮಯ್ಯ ಮೀಟ್ ಮೀಟ್ ಆಗವ್ರೆ, ಕಾಂಗ್ರೆಸ್ಗೆ ಯಾರು ಹೋಗ್ತಾರ ಸರ್?
ಒಂದು ನಿಮಿಷ ರೀ, ಮಾಧುಸ್ವಾಮಿ, ಇನ್ನೊಬ್ಬ ಸ್ವಾಮಿ, ನಾನು ಎಲ್ಲ ನಾವೆಲ್ಲ ಅನಿವಾರ್ಯ ಅಲ್ಲ ಕಣ್ರಿ. ಯಾರು ನಾವು ಯಾರು ಅನಿವಾರ್ಯ, ನಾನು ಅಕಾದಿಯಾಗಿ ಅನಿವಾರ್ಯ ಅಲ್ಲ. ಅವ್ರವ್ರ ಸ್ನೇಹಿತರು ಅವ್ರವ್ರು ಹೋಗ್ತಾರೆ. ಆಗ ಅಂದ್ಬಿಟ್ಟು ಆ ಕ್ಷಣಕ್ಕೆ ಏನಾದ ಏನಂತ ಒಂದು ದೊಡ್ಡದಾಗ್ತಾ ಏನಿಲ್ಲ.
ಇತ್ತೀಚೆಗೆ ಪಕ್ಷದಲ್ಲೂ ಎಲ್ಲೂ ಕಾಣ್ತಾ ಇಲ್ಲ.
ಅದಕ್ಕೆ ಒಳ್ಳೆ ಕಥೆ ಆಯ್ತಲ್ಲಪ್ಪ, ಅದನ್ನು ನಮ್ಮ ಪಕ್ಷದವ್ರು ಕೇಳಬೇಕು. ನಾನು ಕೇಳಿದ್ರೆ ನಾನು ಮತ್ತು ಭಾರತ ಸರ್ಕಾರದ ಮಂತ್ರಿ, ಲೋಕಸಭಾ ಸದಸ್ಯ ಇದ್ದೀನಿ.
ನಿಮ್ ಪಕ್ಷದಲ್ಲೇ ಸರ್, ನಿಮ್ ಪಕ್ಷದಲ್ಲಿ
ಸರ್, ಈಗ
ಎಲ್ಲರೂ ಕೂಡ ನಾವು ಒಬ್ಬೊಬ್ಬರು ಅಲ್ಲಿಗೆ ಯಾರ್ಯಾರು ಯಾರ್ಯಾರ ಜೊತೆಲಿ ಹೋದ ತಕ್ಷಣ ಅದು ಬದಲಾವಣೆ ಇದಾಗ್ಬಿಡ್ತದ. ಹಾಗಾಗಿ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಸಾರ್ವಜನಿಕ ವಲಯ ಚರ್ಚೆ ಆಗ್ತಿದೆ
ಅಲ್ಲಿ ಒಂದು ನಿಮಿಷ
ಸರ್, ರಾಜ್ಯ ಬಿಜೆಪಿ
ಕಾಂಗ್ರೆಸ್ಗೆ ಹೋಗ್ತಾರೆ ಅಂತ.
ತಾಳಪ್ಪ, ಅದ್ರ ಬಗ್ಗೆ ನನ್ನ ಹತ್ರ ಮಾಹಿತಿ ಇಲ್ಲ.
ರಾಜ್ಯ ಬಿ ರಾಜ್ಯಾಧ್ಯಕ್ಷ ಸ್ಥಾನ ರಾಜ್ಯಾಧ್ಯಕ್ಷರಾಗಿ ಸೋಮಣ್ಣ ಹೆಸರು ಬಹಳ ಕೇಳಿ
ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಮ್ಮ ಹೆಸರು ಕೇಳಿ ಬರ್ತಾ ಇದೆ, ತಮ್ಮ ಹೆಸರು.
ಒಂದು ನಿಮಿಷಪ್ಪ, ನಾನು ಒಂದೇ ಒಂದು ದಿನವೂ ಕೂಡ ನನ್ನ ಕೆಲಸ ಬಂದಿದ್ದೀನಿ ತುಮಕೂರಿಗೆ.
ಬರ್ತಾ ಇದೆ.
ಇನ್ನು ನಾಲ್ಕು ವರ್ಷದಲ್ಲಿ ಒಂದು ತಿಂಗಳು ಕಡಿಮೆನೇ ಇದೆ, ಅಷ್ಟಕ್ಕೆ ಸೀಮಿತವಾಗಿದ್ದೀನಿ. ಇದು ಎಮ್ ಎಸ್ ಎಮ್ ಇಯ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಭಾರತ ಸರ್ಕಾರ, ರಾಷ್ಟ್ರದ ಪ್ರಧಾನಮಂತ್ರಿಗಳು ಡಿಜಿಲಿ ಡಿಜಿಟೀ ಡಿಜಿಟಲೀಕರಣ ಮಾಡಿ ಡಿಜಿಟಲೀಕರಣ ಮಾಡಿ ರಾಜ್ಯದ ಸಾಮಾನ್ಯರಿಗೂ ಕೂಡ ಅರಿವನ್ನು ಮೂಡಿಸ್ತಕ್ಕಂಥದಕ್ಕೆ ಒಂದು ಹೊಸ ಸಂದೇಶವನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ದೀಪಕ್ ಅವರು ಸಿ ಎಸ್ ಸಿ ಅಂತನ ಬೆಳ್ಳಾವಿಯಿಂದ ಇದು ಮಾಡಿ ಮಾಡ್ತಾ ಇದ್ದಾರೆ. ಇದರ ಸದುಪಯೋಗ ಪಡೆಯೋದ್ರ ಜೊತೆಯಲ್ಲಿ ಭಾರತ ಸರ್ಕಾರದಲ್ಲಿ ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ನನಗೂ ಕೂಡ ಇದರ ಪೂರ್ತಿ ಮಾಹಿತಿಯನ್ನು ನಾನು ಇನ್ನೂ ಪಡ್ಕೊಂಡಿಲ್ಲ. ಪಡ್ಕೊಂಡ ತಕ್ಷಣ ನಿಮಗೆ ಎಲ್ಲವನ್ನು ಕೂಡ ಸವಿಸ್ತಾರವಾಗಿ ತಿಳಿಸ್ತೀನಿ. ದಿಢೀರ್ನೆ ಬಂದಾಗ ಅವ್ರು ಕೊಟ್ಟಿದ್ದನ್ನು ನಾನು ನೋಡಿ ನನಗೇನಿದು ನಮ್ಮ ಕಾರ್ಯಕ್ರಮದಲ್ಲೂ ಇರಲಿಲ್ಲ. ಆದರೂ ಕೂಡ ಡಿಜಿ ಡಿಜಿಟಲೀಕರಣ ಮತ್ತು ಸಾಮಾನ್ಯ ಜನರಿಗೆ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಒಳ್ಳೆಯ ಕೆಲಸವನ್ನು ಇವತ್ತು ಮಾಡಬೇಕಾಗಿದೆ. ಇದರಿಂದ ರೈತರಿಗೆ ಫಸಲ್ ಭೀಮಾಯಿಂದ ಹಿಡಿದು ಬರ್ತಕ್ಕಂಥ ಕೆಲವಾರು ಸಮಸ್ಯೆಗಳಿಗೆ ತಕ್ಷಣವೇ ಅಲ್ಲೇ ಪರಿಹಾರವನ್ನು ಕಂಡುಹಿಡಿತಕ್ಕಂಥದಕ್ಕೂ ಕೂಡ ಸಹಕಾರಿಯಾಗ್ತದೆ. ಇವತ್ತು ತಾನೇ ಅದನ್ನು ಉದ್ಘಾಟನೆ ಆಗಿದೆ. ಒಂದು ಹದಿನೈದು ಇಪ್ಪತ್ತು ದಿವಸ, ಒಂದು ತಿಂಗಳಲ್ಲಿ ಇದಕ್ಕೆ ಯಾವ ರೀತಿ ಮಾಡಬೇಕು ಏನು ಅನ್ನೋದನ್ನು ಕೂಡ ನಾನು ಅವ್ರ ಹತ್ರ ಚರ್ಚೆ ಮಾಡಿ ಮಾತನಾಡಿ ಆ ಸ ಪೂರ್ತಿಯಾದ ಪ್ರಮಾಣದಲ್ಲಿ ಅದನ್ನು ತೊಡಗಿಸ್ಕೊಳ್ತಕ್ಕಂಥದ್ದಕ್ಕೆ ಈ ಭಾಗದ ನಮ್ಮ ರೈತಾಪಿ ವರ್ಗದವರಿಗೆ, ಸಾಮಾನ್ಯರಿಗೆ ಆಗೋದಕ್ಕೆ ದಾರಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.